Hello ಸ್ನೇಹಿತರೆ, veekshanaloka YouTube ಚಾನಲ್ಗೆ ಸುಸ್ವಾಗತ. ಸತ್ತವರ ಯಾವ ವಸ್ತುಗಳನ್ನು ಬಳಸಬಾರದು? ಶಾಸ್ತ್ರಗಳಲ್ಲಿ ಮರಣ ಹೊಂದಿದವರು ಬಳಸಿದ ವಸ್ತುಗಳ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸಿದ್ದಾರೆ. ಮರಣಿಸಿದವರ ಈ ವಸ್ತು ಬಳಸಿದರೆ ಕಷ್ಟ ತಪ್ಪಿದ್ದಲ್ಲ. ಮಾತ್ರವಲ್ಲದೆ ತಾನು ಬಳಸಿದ ಭೌತಿಕ ವಸ್ತುಗಳನ್ನು ಕೂಡ ತ್ಯಜಿಸಲೇಬೇಕು. ಮನುಷ್ಯ ತಾನು ಮಾಡಿದ ಪಾಪ ಪುಣ್ಯಗಳಷ್ಟೇ ಜೊತೆಗೆ ಕೊಂಡೊಯ್ಯುತ್ತಾನೆ. ನಾವು ಮರಣ ಹೊಂದಿದವರ ಮೇಲಿನ ಅತಿಯಾದ ಪ್ರೀತಿಗೆ ವ್ಯಕ್ತಿಯು ಮರಣ ಹೊಂದಿದ ಮೇಲೆ ಆತ ಬಳಸುತ್ತಿದ್ದ ವಸ್ತುಗಳನ್ನು ನಮ್ಮ ಬಳಿ ಇಟ್ಟುಕೊಂಡು ನಾವು ಅವುಗಳನ್ನು ಬಳಸುತ್ತಾ ಸತ್ತ ವ್ಯಕ್ತಿಯ ನೆನಪು ಮಾಡಿಕೊಳ್ಳುತ್ತೇವೆ. ಈ ತಪ್ಪು ಮಾಡಬಾರದು. ಪಾಪಕ್ಕಿಂತ ಹೆಚ್ಚು ಪುಣ್ಯ ಮಾಡಿದ ವ್ಯಕ್ತಿಯ ಆತ್ಮ ಯಾವುದೇ ತೊಂದರೆ ಇಲ್ಲದೆ ಈ ದೇಹವನ್ನು ತ್ಯಜಿಸುತ್ತದೆ. ಪುಣ್ಯಕ್ಕಿಂತ ಹೆಚ್ಚು ಪಾಪ ಮಾಡಿದ ವ್ಯಕ್ತಿಯ ಆತ್ಮ ಆ ದೇಹವನ್ನು ಕಷ್ಟಪಟ್ಟು ತ್ಯಜಿಸುತ್ತದೆ. ಆತ್ಮಕ್ಕೆ ಅಂತ್ಯವಿರುವುದಿಲ್ಲ. ಆತ್ಮ ಮಾಡಿದ ಪಾಪಕರ್ಮಗಳ ಮೇಲೆ ಮತ್ತೆ ಮತ್ತೆ ಬೇರೆ ಬೇರೆ ದೇಹಗಳಲ್ಲಿ ಜನ್ಮಗಳು ಕಳೆದಂತೆ ಹುಟ್ಟುತ್ತಲೇ ಇರುತ್ತದೆ. ಸತ್ತವರು ವಸ್ತುಗಳ ಮೇಲೆ ಹೆಚ್ಚು ಮೋಹವನ್ನು ಹೊಂದಿದ್ದಾರೆ. ಆ ವಸ್ತುಗಳನ್ನು ನಾವು ಮರುಬಳಕೆ ಮಾಡಿದರೆ ಆತ್ಮಕ್ಕೆ ಶಾಂತಿ ಇರುವುದಿಲ್ಲ. ಸತ್ತು ಹೋದವರ ಫೋಟೋ ಎಷ್ಟೋ ಜನ ತಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟಿರುತ್ತಾರೆ. ಹೀಗೆ ಮಾಡಬಾರದು. ದೇವರ ಪಕ್ಕ ಸತ್ತು ಹೋದವರ ಫೋಟೋ ಇಟ್ಟರೆ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಸತ್ತವರ ಫೋಟೋ ಮನೆಯಲ್ಲಿ ಎಲ್ಲೆಂದರಲ್ಲಿ ಇಟ್ಟರೆ ಕುಟುಂಬ ಸದಸ್ಯರ ಆರೋಗ್ಯವು ಸದಾ ಹದಗೆಡುತ್ತದೆ. ಮರಣಿಸಿದವರ ಫೋಟೋ ಯಾವಾಗಲೂ ದಕ್ಷಿಣ ದಿಕ್ಕಿಗೆ ಹಾಕಿರಬೇಕು. ಸತ್ತವರ ಫೋಟೋ ಮನೆಯಲ್ಲಿ ಇಡಬೇಕೆಂದರೆ ಮೊದಲು ಈ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಸತ್ತವರು ಫೋಟೋ ಸಮಾಧಾನದಿಂದ ಸಂತೋಷದಿಂದ ಅವರು ನಮ್ಮನ್ನು ನೋಡುವ ಹಾಗೆ ಇರಬೇಕು. ಕೋಪದಲ್ಲಿರುವ ಪೂರ್ವಿಕರ ಫೋಟೋ ಮನೆಯಲ್ಲಿದ್ದರೆ ಅದು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ಸತ್ತವರ ಫೋಟೋ ಮುಂದೆ ಅಳುವುದು, ಕೋಪ ಮಾಡಿಕೊಳ್ಳುವುದನ್ನು ಮಾಡಬಾರದು. ಇದರಿಂದ ಪೂರ್ವಿಕರು ಕೂಡ ಹೆಚ್ಚು ಬಾಧೆ ಪಡುತ್ತಾರೆ. ಸತ್ತು ಹೋದವರು ಬಳಸಿದ ಕೈಗಡಿಯಾರ ಎಂದಿಗೂ ಬಳಸಬಾರದು. jothishya ಶಾಸ್ತ್ರದ ಪ್ರಕಾರ ಮರಣಿಸಿದವರು ಬಳಸಿದ ಗಡಿಯಾರದಲ್ಲಿ ಅವರ ಶಕ್ತಿ ಅಥವಾ ನೆಗೆಟಿವ್ ಪ್ರಭಾವ ಹೆಚ್ಚಾಗಿರುತ್ತದೆ. ಮರಣಿಸಿದವರು ಬಳಸಿದ ಆಭರಣಗಳು, ಬಳೆಗಳನ್ನು ಎಂದಿಗೂ ಬಳಸಬಾರದು. ಯಾಕೆಂದರೆ ಸತ್ತ ವ್ಯಕ್ತಿಯು ತಾನು ಬದುಕಿದ್ದಾಗ ಶರೀರದ ಅಂದಕ್ಕಾಗಿ ಆ ಆಭರಣಗಳನ್ನು ಬಳಸಿರುತ್ತಾರೆ. ಸತ್ತ ನಂತರ ಆ ಆಭರಣಗಳನ್ನು, ಬಳೆಗಳನ್ನು ಬಳಸಿದರೆ ನಮಗೂ ಆ ಆತ್ಮದ ಸ್ಪರ್ಶವಾದಂತಾಗುತ್ತದೆ. ಇದರಿಂದ ಆ ಆತ್ಮವು ಆಭರಣ ಧರಿಸಿದ ವ್ಯಕ್ತಿಗೆ ತೊಂದರೆ ನೀಡಲು ಆರಂಭಿಸುತ್ತದೆ. ಮರಣಿಸಿದವರ ವಸ್ತುಗಳನ್ನು ಎಂದಿಗೂ ಕುಟುಂಬದ ಸದಸ್ಯರು ಬಳಸಲೇಬಾರದು. ಸತ್ತು ಹೋದವರ ಬಟ್ಟೆಗಳು ಅವರ ಆಲೋಚನೆಯನ್ನು ಆವರಿಸಿರುತ್ತದೆ. ಆದ್ದರಿಂದ ಅವರ ಎಷ್ಟೇ ಚಂದದ ಬಟ್ಟೆ ಇದ್ದರೂ ಕೂಡ ಅದನ್ನು ನಾವು ಹಾಕಿಕೊಳ್ಳಬಾರದು. Thank you for watching ಸ್ನೇಹಿತರೆ. ಇಂತಹ ಯೂಸ್ಫುಲ್ ಇನ್ಫಾರ್ಮೇಷನ್ಗಾಗಿ veekshanaloka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ನೀಡುವುದನ್ನು ಮರೆಯಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ.